ಹಾಯ್ ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನಾನು ಜೂನ್ 2 ನಾವು ಮುಳ್ಳಯ್ಯನಗಿರಿಗೆ ಹೋಗಿ ಬಂದಮೇಲೆ ನೆಕ್ಸ್ಟ್ ನಾವು home stay book ಮಾಡಿರ್ತೀವಿ. ಹೋಮ್ ಸ್ಟೇಗೆ ಹೋಗುವಾಗ ಮಾಡಿರೋ ಅಂಥ ವಿಡಿಯೋ ಇದು. ವಿಡಿಯೋನ ಫುಲ್ ನೋಡಿ, ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡೋದನ್ನ ಮರಿಬೇಡಿ. ನಾವು ಮುಳ್ಳಯ್ಯನಗಿರಿ ಪೀಕಿಗೆ ಹೋದಾಗ ನನ್ನ ಹಸ್ಬೆಂಡ್ ಬಂದಿರಲಿಲ್ಲ, ಅವ್ರಿಗೆ ಕೆಲಸ ಇತ್ತು. ಸೊ ಹೋಮ್ ಸ್ಟೇಗೆ ಹೋಗುವಾಗ 6 ಮೆಂಬರ್ಸ್ ಹೋಗ್ತಾಯಿದ್ವಿ. Full enjoy ಮಾಡಿಕೊಂಡು ಸಾಂಗ್ ಎಲ್ಲ ಕೇಳ್ಕೊಂಡು ಹೋಗ್ತಾಯಿದ್ವಿ, ಚೆನ್ನಾಗಿತ್ತು. ನಾವು ಬುಕ್ ಮಾಡಿದ್ದು Siri Vismaya home stay, Chikmagalur Giri side, ಅಂದರೆ ಬಾಬಾ ಬುಡನ್ಗಿರಿ ಮುಳ್ಳಯ್ಯನಗಿರಿ ಬರುತ್ತಲ್ಲ ಆ ರೂಟಲ್ಲಿ ಇರೋವಂಥ ಹೋಮ್ ಸ್ಟೇ ಇದು. ಫೈನಲಿ ನಾವು ಹೋಮ್ ಸ್ಟೇನ ರೀಚ್ ಆದ್ವಿ. ರೀಚ್ ಆದಮೇಲೆ ನಾವು ಮೊದಲೇ ಬುಕ್ಕಿಂಗ್ ಮಾಡಿದ್ರಿಂದ ಸೊ ಅವ್ರು ನಮಗೆ ರೂಮ್ ಕೊಟ್ಟರು. ಮತ್ತು ಏನಪ್ಪ ಅಂದರೆ room check in time afternoon 12 o'clock and checkout time next day morning 9 ಓ ಕ್ಲಾಕ್ಗೆ ಚೆಕ್ಔಟ್ ಇರುತ್ತೆ. ನಾವು ಈವ್ನಿಂಗ್ 5:30 ಹೋಗ್ತೀವಿ. ಏನಪ್ಪ ಅಂದರೆ ಓನರ್ ನನ್ನ ಹಸ್ಬೆಂಡ್ಗೆ ಫ್ರೆಂಡು, ಸೊ ಹಾಗಾಗಿ ಅವ್ರ ಕಡೆಯಿಂದ ನಾವು ಈವ್ನಿಂಗ್ 5:30ಗೆ ಹೋಗಿ ನೆಕ್ಸ್ಟ್ ಡೇ ಮಾರ್ನಿಂಗ್ 12 ಓ ಕ್ಲಾಕ್ಗೆ ಚೆಕ್ಔಟ್ ಆಗ್ತೀವಿ. ಹೋಮ್ ಸ್ಟೇಗೆ ಹೋದ್ಮೇಲೆ ಎಷ್ಟು ಎಂಜಾಯ್ ಮಾಡ್ತೀವಿ ಅನ್ನೋದು ನಮ್ಮ ಮೇಲೆ ಡಿಪೆಂಡ್ ಇರುತ್ತೆ. ಈವ್ನಿಂಗ್ ವ್ಯೂ ಈ ಥರ ಇರುತ್ತೆ. ಆಮೇಲೆ ಈವ್ನಿಂಗ್ ಕಾಫಿ ಮತ್ತು ಸ್ನ್ಯಾಕ್ಸ್ ಇರುತ್ತೆ. ಮತ್ತು ಇದು ಏನು ನೋಡ್ತಾ ಇದ್ವಿ, ಇದು ನೈಟ್ ವ್ಯೂ ಇರುತ್ತೆ. ನೈಟ್ ಈ ಥರ ಲೈಟಿಂಗ್ಸ್ ಮತ್ತು DJ ಹಾಕಿರ್ತಾರೆ. ನಾವು ಬೇಕಾದರೆ ಬ್ಲೂಟೂತ್ ಕನೆಕ್ಟ್ ಮಾಡಿಕೊಂಡು ನಮ್ಮ ಇಷ್ಟ ಬಂದಿದ್ದ ಸಾಂಗ್ ಹಾಕ್ಕೊಂಡು ಡ್ಯಾನ್ಸ್ ಮಾಡ್ಬೋದು. ನಾವು ಅದೇ ಥರ ನಮ್ಗೆ ಯಾವ ಸಾಂಗ್ ಬೇಕು ಆ ಸಾಂಗ್ ಹಾಕ್ಕೊಂಡು ಎಲ್ಲರೂ ಎಂಜಾಯ್ ಮಾಡ್ತಿದ್ದೋ. ನಾವು ಈ ಕಡೆ ಒಂದು ಫ್ಯಾಮಿಲಿ ಇದೆ, ಆ ಕಡೆ ಕಾಲೇಜ್ ಸ್ಟೂಡೆಂಟ್ಸ್ ಇದ್ದರು. ಸೊ ಎಲ್ಲರೂ ಸೇರ್ಕೊಂಡು ಜೊತೆಲೇ ಎಂಜಾಯ್ ಮಾಡ್ತಿದ್ವಿ. ಮತ್ತು ನಾವಿಲ್ಲಿ ಫೈರ್ ಕ್ಯಾಂಪ್ ಕೂಡ ಮಾಡ್ಬೋದು. ಬಟ್ ಅಲ್ಲಿ ಡ್ಯಾನ್ಸ್ ಮಾಡೋಕ್ಕೆ ಜಾಗ ಇಲ್ಲ ಅಂತ ತುಂಬ ಜನ ಇದ್ವಿ ಅಂತ ನಾವು ಸೈಡಲ್ಲಿ ಹೋಗಿ ಡ್ಯಾನ್ಸ್ ಮಾಡ್ತಾಯಿದ್ವಿ. ಆಮೇಲೆ ಬೇಕಿದ್ದರೆ ಪಾರ್ಟಿ ಮಾಡ್ತೀನಿ ಅನ್ನೋರಿಗೆ ಸಪ್ರೇಟಾಗಿ ಬೆಂಚ್ ಮತ್ತು ಟೇಬಲ್ಸ್ ಎಲ್ಲ ಹಾಕ್ಕೊಡ್ತಾರೆ. ಪಾರ್ಟಿ ಮಾಡೋರು ಬೇಕಾದರೆ ಮಾಡ್ಕೋಬೋದು. ಮತ್ತು ಈ ಥರ ಎಂಜಾಯ್ ಮಾಡೋರು ಎಂಜಾಯ್ ಮಾಡ್ಬೋದು. ಮತ್ತು ನೈಟ್ ಡಿನ್ನರ್ ಹೋಮ್ ಸ್ಟೇ ಅವರಿಂದನೇ ಇರುತ್ತೆ. ಡಿನ್ನರ್ಗೆ ಚಪಾತಿ ಮತ್ತು ಚಪಾತಿಗೆ ಒಂದು ಕರ್ರಿ ಮತ್ತು ಚಿಕನ್ ಸುಕ್ಕ, ರೈಸ್ ಮತ್ತು ಸಾಂಬಾರು ಇರುತ್ತೆ. ಊಟ ಅನ್ಲಿಮಿಟೆಡ್ ಇರುತ್ತೆ, ಎಷ್ಟು ಬೇಕಾದರೂ ತಿನ್ಬೋದು ನೈಟು. ಮತ್ತು ಮಾರ್ನಿಂಗ್ ಟಿಫನ್ ಕೂಡ ಅವ್ರದ್ದೇ ಇರುತ್ತೆ. ಟಿಫನ್ ಮಾಡಿಕೊಂಡು ಚೆಕ್ಔಟ್ ಆಗೋರು ಆಗ್ಬೋದು, ಇಲ್ಲ 2 ಡೇಸ್ ಪ್ಯಾಕೇಜ್ ಇರೋರು ಅಲ್ಲೇ ಇರ್ಬೋದು. ಫೈರ್ ಕ್ಯಾಂಪಲ್ಲಿ ನಾವು ಜಸ್ಟ್ ಒಂದೇ ಒಂದು ಕ್ಲಿಪ್ಪಿಂಗ್ ತೊಗೊಂಡ್ವಿ ಅಷ್ಟೇ. ವ್ಲಾಗಲ್ಲಿ ನಿಮಗೆ ತೋರ್ಸೋಣ ಅಂತಲೇ ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದು. ಎಂಜಾಯ್ಮೆಂಟ್ ಎಲ್ಲ ಮುಗಿದ್ಮೇಲೆ ಊಟ ಮಾಡಿ ಮಲ್ಕೊಂಡ್ವಿ. ಊಟದ್ದು ಕ್ಲಿಪ್ಪಿಂಗ್ ತೊಗೊಳಕ್ಕಾಗಲಿಲ್ಲ. ನೆಕ್ಸ್ಟ್ ಮಾರ್ನಿಂಗ್ ಎದ್ದು ನೋಡಿದಾಗ ಮಾರ್ನಿಂಗ್ 9 ಓ ಕ್ಲಾಕ್ ಆಗಿತ್ತು. ಸೊ ಹೊರಗಡೆ ವ್ಯೂ ಹೆಂಗಿರುತ್ತೆ ಅಂತ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ, ಸೂಪರಾಗಿತ್ತು. ಇದು ಆ್ಯಕ್ಚುಲಿ ಕಾಫಿ ಎಸ್ಟೇಟಲ್ಲಿ ಇರೋದು ಹೋಮ್ ಸ್ಟೇ.
ಅನದರ್ ಇನ್ಫಾರ್ಮೇಷನ್ ಏನಂದರೆ, ನಾವು ಟೆಂಟಲ್ಲಿ ಎಕ್ಸ್ಪೀರಿಯೆನ್ಸ್ ಮಾಡ್ತೀವಿ ಅನ್ನೋರು ಟೆಂಟ್ ಕೂಡ ಅವೈಲಬಲ್ ಇದೆ ಇಲ್ಲಿ. ನಾನು ಅದ್ರ ಕ್ಲಿಪ್ಪಿಂಗ್ಸ್ ಕೂಡ ಹಾಕ್ತೀನಿ. ಟೆಂಟಲ್ಲಿ ಬೇಕಾದ್ರೆ ರೆಂಟಿಗೆ ತೊಗೊಂಡು ಇರ್ಬೋದು. ಒಂದು ಸಿಂಗಲ್ ಟೆಂಟಲ್ಲಿ ಡಬಲ್ ಬೆಡ್ಸ್ ಇರುತ್ತೆ. ಸೊ ಏನಪ್ಪ ಅಂದರೆ ಆವಾಗ ತಾನೇ ಚೆಕ್ಔಟ್ ಆಗಿದ್ದರು 9 ಓ ಕ್ಲಾಕ್ಗೆ. ಸೊ ಹಂಗಾಗಿ ಅಲ್ಲೆಲ್ಲ ಕ್ಲೀನ್ ಮಾಡಿರಲಿಲ್ಲ. ಸೊ ನಾನು ಒಳಗಡೆ ಎಲ್ಲ ಡೀಪಾಗಿ ಕ್ಲಿಪ್ಪಿಂಗ್ಸ್ ತೊಗೊಳ್ಳಿಲ್ಲ, ಮೇಲ್ ಮಾತ್ರ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ. ನೀವು ಬೇಕಾದರೆ ಇದ್ರ ಬಗ್ಗೆ ಜಾಸ್ತಿ ಇನ್ಫಾರ್ಮೇಷನ್ ಬೇಕು ಅಥವಾ ನಾವು ಬುಕ್ಕಿಂಗ್ ಮಾಡಬೇಕು ಅನ್ನೋರು ನನಗೆ ಮೆಸೇಜ್ ಮಾಡ್ಬೋದು. ಇಲ್ಲಾಂದರೆ ನೀವು ಗೂಗಲಲ್ಲಿ ಸಿರಿ ವಿಸ್ಮಯ ಹೋಮ್ ಸ್ಟೇ ಅಂತ ಸರ್ಚ್ ಮಾಡಿದರೆ ಹೋಮ್ ಸ್ಟೇ ಬರುತ್ತೆ. ನೆಕ್ಸ್ಟ್ ಟೈಮ್ ಏನಾದರೂ ನಾವು ಹೋಮ್ ಸ್ಟೇ ಹೋದರೆ ರೂಮ್ಸ್ ಬುಕ್ ಮಾಡಲ್ಲ, ಟೆಂಟ್ಸ್ ಬುಕ್ ಮಾಡ್ತೀವಿ. ಯಾಕಂದರೆ ಟೆಂಟ್ಸ್ದು ಒಂದು ಸಲ ಎಕ್ಸ್ಪೀರಿಯೆನ್ಸ್ ಮಾಡೋಣ ಅಂತ ಅಷ್ಟೇ. ನೆಕ್ಸ್ಟ್ ಹೋಮ್ ಸ್ಟೇ ಅವ್ರು ನಮಗೋಸ್ಕರನೇ ಕಾಯ್ತಿದ್ರು. ಏನು ನಾವು 6 ಜನ ಇದ್ವಿ, ನಮಗೋಸ್ಕರ ಕಾಯ್ತಾಯಿದ್ರು. ಟಿಫನ್ ಎಲ್ಲ ರೆಡಿ ಮಾಡಿ ಡೈನಿಂಗ್ ಟೇಬಲ್ ಮೇಲೆ ಇಟ್ಟು ಕಾಯ್ತಾಯಿದ್ರು. ಟಿಫನ್ಗೆ ಪಲಾವ್, ಸಾಂಬಾರು ಮತ್ತು ಕಾಯಿ ಚಟ್ನಿ ಮತ್ತು ಪಡ್ಡು ಕೊಟ್ಟಿದ್ದರು. ಟೇಸ್ಟ್ ಮಾತ್ರ ಚೆನ್ನಾಗಿತ್ತು. ತಿನ್ಕೊಂಡು ಎಂಜಾಯ್ ಮಾಡ್ತಾಯಿದ್ವಿ. ಸೆಲ್ಫ್ ಸರ್ವೀಸ್ ಇತ್ತು, ನಾವು ನಾವೇ ಬಡಿಸ್ಕೊಂಡು ತಿಂತಾಯಿದ್ವಿ. ಟಿಫನ್ ತಿಂದಾದಮೇಲೆ ಹೊರಗಡೆ ಬಂದು ಸೆಟಲ್ ಕಾಕ್ ಆಡ್ತಿದ್ವಿ. ಮತ್ತು ಅಲ್ಲಿ ಇನ್ನೊಂದು ಗೇಮ್ ಇದೆ, ಕ್ರಿಕೆಟ್ ಕೂಡ ಇದೆ. ಕ್ರಿಕೆಟ್ ಆಡೋರು ಆಡ್ಬೋದು. ಅಲ್ಲಿ ಹೊರಗಡೆ ಜಾಗನೂ ಇದೆ. ಮತ್ತು ಸೆಟಲ್ ಕಾಕ್ ಆಡೋರ್ಗೂ ಅಷ್ಟೇ ಹೊರಗಡೆ ನೆಟ್ ಕೂಡ ಕಟ್ಟಿದ್ದಾರೆ. ನೆಟ್ಟಲ್ಲಿ ಬೇಕಾದರೆ ಆಟ ಆಡ್ಬೋದು. ನಾವಿಲ್ಲಿ ಹೊರಗಡೆ ಗ್ರೌಂಡೇ, ಹೋಮ್ ಸ್ಟೇ ಮುಂದೆನೇ ಗ್ರೌಂಡ್ ದೊಡ್ಡದಿದೆ ಅಂತ ಇಲ್ಲೇ ಆಟ ಆಡ್ತಾ ಇದ್ವಿ. ಬ್ಯಾಟ್ ಇದ್ದಿದ್ದು 5 ಜನ, ಕಾಕಿದ್ದಿದ್ದು 2. ಸೊ ನಾವು 5 ಜನ ಇದ್ದಿದ್ದರಿಂದ ಒಂದು ಕಾಕಲ್ಲೇ ಆಡೋಣ ಅಂತ ನಿಂತ್ಕೊಂಡ್ವಿ. ಬಟ್ ಏನಪ್ಪ ಅಂದರೆ ಒಬ್ರಿಗೆ ಬಂದಿದ್ದರೆ ಒಬ್ಬೊಬ್ರಿಗೆ ಬರ್ತಾ ಇರಲಿಲ್ಲ. ಸೊ ಹಂಗಾಗಿ ನೆಕ್ಸ್ಟು ಟೂ ಟೂ ಮೆಂಬರ್ಸೇ ಆಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ವಿ. ಚೆನ್ನಾಗಿತ್ತು, ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಆಟ ಆಡಿದ್ವಿ ಮಾತ್ರ. ನಾವು ಗೇಮ್ಸ್ ಅಂತ ಅಷ್ಟೇ ಅಲ್ಲ, ಟಿಫನ್ನು ಎಂಜಾಯ್ ಮಾಡ್ಕೊಂಡು ತಿಂದ್ವಿ. ಅಷ್ಟೇ ಅಲ್ಲ, ನಾವು ಹೋಮ್ ಸ್ಟೇಲಿ ಎಷ್ಟು ಟೈಮ್ ಸ್ಪೆಂಡ್ ಮಾಡಿದ್ವಿ ಅಷ್ಟು ಟೈಮು ಎಂಜಾಯ್ ಮಾಡಿಕೊಂಡೇ ಅಲ್ಲಿದ್ದಿದ್ದು ನಾವು. ನಾನು ನಿಮಗೆ ಸಜೆಸ್ಟ್ ಮಾಡೋದು ಅಷ್ಟೇ, ನೀವೆಲ್ಲಾದರೂ ಟ್ರಿಪ್ ಅಂತ ಹೋದರೆ ಫುಲ್ ಎಂಜಾಯ್ ಮಾಡಿ. ಯಾಕಂದರೆ ಅಪರೂಪಕ್ಕೆ ಒಂದು ಸಲ ಹೋಗ್ತೀವಿ, ಸೊ ಜಾಸ್ತಿ ಎಂಜಾಯ್ಮೆಂಟ್ ಮಾಡಿ ಅಂತ ಹೇಳ್ತೀನಿ. ನಾವಂತೂ ಟ್ರಿಪ್ನ ಫುಲ್ ಎಂಜಾಯ್ ಮಾಡ್ಕೊಂಡು ಬಂದ್ವಿ, ಎಲ್ಲರೂ ಅಷ್ಟೇ. ನೆಕ್ಸ್ಟ್ ಏನಪ್ಪ ಅಂದರೆ ಇಲ್ಲಿ ಸ್ವಿಮ್ಮಿಂಗ್ ಪೂಲ್ಗಿನ್ನ ರೈನ್ ಡ್ಯಾನ್ಸ್ ಆಡೋರಿಗೆ ಬೆಸ್ಟ್ ಪ್ಲೇಸ್ ಅಂತ ಹೇಳ್ಬೋದು. ಯಾಕಂದರೆ ಮೇಲ್ಗಡೆಯಿಂದ ಪಿಂಕ್ ಕಲರಲ್ಲಿ ನೀರು ಬೀಳ್ತಾ ಇರುತ್ತೆ, ನಾವು ಕೆಳಗಡೆ ಡ್ಯಾನ್ಸ್ ಮಾಡ್ಬೋದು. ಅದು ವಿತ್ DJ ಸಾಂಗ್ಗೆ, DJನೂ ಕೂಡ ಅವರೇ ಅಲ್ಲಿ ಹಾಕ್ಕೊಡ್ತಾರೆ. ಸೊ ನಾವಂತೂ ಫುಲ್ ಎಂಜಾಯ್ ಮಾಡಿದ್ವಿ.
ಡ್ಯಾನ್ಸ್ ಎಲ್ಲ ಮಾಡಿಕೊಂಡು ಎಷ್ಟು ಎಂಜಾಯ್ ಅಂದರೆ ಸಖತ್ ಎಂಜಾಯ್ ಮಾಡಿದ್ವಿ ಆರು ಜನನೂ. ಆಮೇಲೆ ಅವರು ನಮಗೋಸ್ಕರ ಅಂತ ಸ್ವಿಮ್ಮಿಂಗ್ ಪೂಲ್ನ ಕ್ಲೀನ್ ಮಾಡಿದರು. ಸೊ ಅದು ತುಂಬ ಲೇಟ್ ಆಗುತ್ತೆ ಅಂತ ನಾವು ರೈನ್ ಡ್ಯಾನ್ಸೇ ಇರಲಿ, ಸ್ವಿಮ್ಮಿಂಗ್ ಪೂಲಲ್ಲಿ ಆಡೋದಕ್ಕಿಂತ ರೈನ್ ಡ್ಯಾನ್ಸ್ ಚಂದ ಅಂತ ರೈನ್ ಡ್ಯಾನ್ಸ್ ಆಡ್ಕೊಂಡು ಬಂದ್ವಿ.
ಅಮರೆಲ್ಲರೂ ಹುಟ್ಟಿ ಸಾಯುವ ಹಾಳು ಮನುಸ ಮನುಸನ ಮಧ್ಯೆ ಕೀಳ್ಯಾವುದು ಮೇಲ್ಯಾವುದು?
ಎಲ್ಲ ಡ್ಯಾನ್ಸ್ ಮಾಡಿ ಎಂಜಾಯ್ಮೆಂಟ್ ಎಲ್ಲ ಆದಮೇಲೆ ಫ್ರೆಶ್ ಅಪ್ ಆಗಿ ಫೋಟೋ ಶೂಟ್ ಮಾಡ್ಕೊಳ್ಳೋಣ ಅಂತ ನಿಂತ್ಕೊಂಡ್ವಿ. ಏನಪ್ಪ ಅಂದರೆ ಇಲ್ಲಿ ಪ್ರೀ ವೆಡ್ಡಿಂಗ್ ಶೂಟ್ ಕೂಡ ಮಾಡಿಸ್ಬೋದು. ಅಂದರೆ ರೆಂಟಿಗೆ ತೊಗೊಂಡು ಮಾಡಿಸೋರು ಮಾಡಿಸ್ತಾರೆ. ನಾವೇ ಮಾಡ್ಕೊಂಡಿದ್ದ ಫೋಟೋ ಶೂಟ್ದು ಒಂದೊಂದು ಕ್ಲಿಪ್ಪಿಂಗ್ ಇಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ ಅಷ್ಟೇ. ಆ ಸ್ಕೂಟಿನೂ ಅಷ್ಟೇ, ಅಲ್ಲಿ ಫೋಟೋಶೂಟ್ಗೆ ಅಂತಲೇ ಇಟ್ಟಿರ್ತಾರೆ. ಸೊ ನಾವು ಫೋಟೋಶೂಟ್ ಮಾಡ್ಕೊಂಡ್ವಿ. ನೆಕ್ಸ್ಟ್ ನಾವು ಅಲ್ಲಿಂದ ಬರೋ ಅಷ್ಟರಲ್ಲಿ 2 ಓ ಕ್ಲಾಕ್ ಆಗಿತ್ತು. ಹೊಟ್ಟೆ ಹಸಿತಿತ್ತು ಅಂತ ದೊನ್ನೆ ಬಿರಿಯಾನಿಗೆ ಊಟ ಮಾಡೋಕ್ಕೆ ಅಂತ ಹೋದ್ವಿ. ಬಟ್ ಅಲ್ಲಿ ದೊನ್ನೆ ಬಿರಿಯಾನಿ ಥರ ಇರಲಿಲ್ಲ, ಟೊಮೊಟೊ ಪಲಾವ್ ಥರ ಇತ್ತು. ಬಟ್ ವಿಧಿ ಇರಲಿಲ್ಲ, ಹೊಟ್ಟೆ ಹಸ್ತಿತ್ತು, ತಿನ್ಕೊಂಡ್ವಿ. ಒಂದು ಮಟನ್ ಬಿರಿಯಾನಿ ತೊಗೊಂಡಿದ್ವಿ, ಇನ್ನು ಐದು ಚಿಕನ್ ಬಿರಿಯಾನಿ ತೊಗೊಂಡಿದ್ವಿ, ಮತ್ತು ಎರಡು ಪ್ಲೇಟ್ ಪರೋಟ ತೊಗೊಂಡಿದ್ವಿ. ಎಲ್ಲ ತಿಂದು ಇನ್ನೊಂದು ಸಲ ದೊನ್ನೆ ಬಿರಿಯಾನಿಗೆ ಬರೋದು ಬೇಡ ಅಂತ ಅಂದ್ಕೊಂಡು ಬಂದ್ವಿ ವಾಪಸ್ಸು. ನೆಕ್ಸ್ಟ್ ನಾವು ಅಲ್ಲಿಂದ ಬರ್ತಾ ನಂದಿನಿ ಐಸ್ ಕ್ರೀಮ್ ಪಾರ್ಲರ್ ನೋಡಿದ್ವಿ. ಅಲ್ಲಿಗೆ ಹೋಗಿ ಎಲ್ಲರೂ ಯಾವ್ದ್ಯಾವ್ದು ಬೇಕೋ ಐಸ್ ಕ್ರೀಮ್ ತಗೊಂಡು ತಿನ್ಕೊಂಡು ಮನೆ ಕಡೆ ಹೊರಟ್ವಿ. ಹಾಗೆ ಒಂದೆರಡು ಫೋಟೋ ಕ್ಲಿಪ್ಪಿಂಗ್ಸ್ ಕೂಡ ತಗೊಂಡ್ವಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thanks for watching.